4 ಗಂಟೆಗೆ ಆದೇಶ ಆಗುತ್ತೆ. 4 ಗಂಟೆ ಕೆಪಿಎಸ್ಸಿ ಒಪ್ಕೋತಾರೆ, ನಾ ಎಕ್ಸಾಮ್ ಕೊಡ್ತೀನಿ ಅಂತ ಹೇಳಿ. ಸೊ 4 ಗಂಟೆ ಕೋರ್ಟ್ ಆದೇಶ ಆಗುತ್ತೆ. ಕೋರ್ಟ್ ಆದೇಶ ಅವ್ರಿಗೆ ತಲುಪುವಷ್ಟೊತ್ತಿಗೆ ರಾತ್ರಿ 7:30 ಆಗುತ್ತೆ. ರಾತ್ರಿ 8:30ಗೆ ಇವರು ಅವಾಗ ಏನ್ ಮಾಡ್ತಾರೆ, ಹಾಲ್ ಟಿಕೆಟ್ ಪ್ರಿಂಟ್ ಹಾಕಕ್ಕೆ ಶುರು ಮಾಡ್ಕೋತಾರೆ, ಅಂದ್ರೆ ರೆಡಿ ಮಾಡೋದಕ್ಕೆ. ಯಾಕಂದ್ರೆ ಏನೂ ತಯಾರಿ ಇಲ್ಲ. ನ್ಯಾಚುರಲ್ ಜಸ್ಟಿಸ್ ಅಂತ ಬಂದಾಗ ಖಂಡಿತವಾಗ್ಲೂ ಏನಾಗುತ್ತೆ ಅಂತಂದ್ರೆ ಮತ್ತೊಮ್ಮೆ ಎಕ್ಸಾಮ್ ಆಗುವಂತ ಸಾಧ್ಯತೆ ಇದೆ, ಮೇನ್ಸ್ ಎಕ್ಸಾಮ್. ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದ್ರು, ಕೊನೆ ಪಕ್ಷ 50% ಅದನ್ನೇ ಆಯ್ತಾ, ಕಷ್ಟಪಟ್ಟು ಹೋದ್ರೆ ಹುದ್ದೆ ಕೊಡ್ಬೇಕಲ್ಲ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿರುವಂತ ಮಾತು. ಕೆಪಿಎಸ್ಸಿನವರು ಪಾರದರ್ಶಕ ಅನ್ನುವಂಥ ಪದದ ಅರ್ಥವನ್ನು ಡಿಕ್ಷನರಿ ಹುಡುಕಬೇಕಾಗಿದೆ. ಆನ್ಲೈನ್ ಎಕ್ಸಾಮ್ ಒಂದು ಹಂತದ ಕರಪ್ಷನ್ಸ್ಗೆ ಕಡಿವಾಣ ಹಾಕುತ್ತೆ. ಅಲ್ಲ, ಈಗ ನಮ್ಮ ಸಮಸ್ಯೆ ಏನಾಗಿದೆ ಅಂತಂದರೆ, ಕೆಪಿಎಸ್ಸಿ ನೀವು ಹೇಳೋದ್ರಿಂದ ಟ್ರಾನ್ಸ್ಲೇಷನ್ ಸಮಸ್ಯೆ ಆಗ್ತದೆ ಒಂದು. ಎರಡನೇದು, ನನಗೆ ಕೆಪಿಎಸ್ಸಿಲಿ ಹೇಳಬಾರ್ದು, ಬಟ್ ನೋಡಿ ನಮ್ಮಲ್ಲಿ ವ್ಯವಸ್ಥೆ ಏನಾಗುತ್ತೆ ಅಂತಂದರೆ, ರೈಟ್, ಕೆಪಿಎಸ್ಸಿನಲ್ಲೂ ಸಾಕಷ್ಟು ಅವ್ಯವಹಾರಗಳು ಆಯಿತಾ, ಬೇರೆ ಬೇರೆ ಥರದ ನಡೀತಾ ಇದೆ. ಈಗ ಏನು KAS exam ಆಯಿತು, 5 ವರ್ಷ ಆದಮೇಲೆ KAS exam ಆಯಿತು, ಪ್ರಿಲಿಮ್ಸ್ ಆಯಿತು, ಪ್ರಿಲಿಮ್ಸಿಂದ ಮೈನ್ಸ್ಗೆ ಹೋಗ್ಬೇಕಿತ್ತು, ರೈಟ್. ಸೊ ಭಾಷಾಂತರದ ಸಮಸ್ಯೆ ಆಯಿತು, ರೀ ಎಕ್ಸಾಮ್ ಮಾಡಿದ್ರು, ಎರಡನೇ ಸಲ ಮಾಡಿದ್ರಲ್ಲೂ ಕೂಡ ಭಾಷಾಂತರದ ಸಮಸ್ಯೆ ಆಯಿತು. ಇಲ್ಲ ಇದು ಅನ್ಯಾಯ ಆಗಿದೆ, ಕನ್ನಡದ ಮಾಧ್ಯಮದ ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದರು. ಯಾವುದೇ ಕಾರಣಕ್ಕೆ ಇವರು ಜಗ್ಲಿಲ್ಲ, ರೈಟ್. ಸೊ ಹಠಕ್ಕೆ ಬಿದ್ದರಂತ ನಾನು ಎಕ್ಸಾಮ್ ಮಾಡಲೇಬೇಕು ಅಂತ ಹೇಳಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿಕೊಂಡು ಎಕ್ಸಾಮನ್ನು ಮಾಡಿಕೊಂಡ್ರು. ಸೊ ನೊಂದವ್ರು ಏನು ಮಾಡ್ರು, ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋಗಿ ಕೆಲವ್ರು ಏನು ಮಾಡ್ರು ನೋಡಿ, ಇಲ್ಲಿ ಏನಾಗುತ್ತೆ ಅನ್ನುವಂಥದ್ದು KPSCದು ಫಸ್ಟು ಒಬ್ಬ ವಿದ್ಯಾರ್ಥಿನಿಗೆ ಆಯಿತಾ, ಪ್ರಿಲಿಮ್ಸ್ ಪಾಸ್ ಆಗಿಲ್ಲದಿದ್ದ ನನಗೆ ಅನ್ಯಾಯ ಆಗಿದೆ, ರೀ ಎಕ್ಸಾಮ್ ಮಾಡಿ. ಅವ್ರು ರೀ ಎಕ್ಸಾಮ್ ಮಾಡಲ್ಲ, ಬೇಕಾದ್ರೆ ಅವ್ನಿಗೆ ಎಕ್ಸಾಮ್ ಕೊಡ್ತೀನಿ ಅಂದರು. ಸೊ KPSC ಅವ್ನಿಗೆ ಯಾವಾಗ ಎಕ್ಸಾಮ್ ಕೊಡ್ತೀನಿ ಅಂತ ಒಪ್ಕೊಂಡ್ರು, ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಒಂದಷ್ಟು ವಿದ್ಯಾರ್ಥಿಗಳು ತಿರ್ಗಾ ರಿಟ್ ಪಿಟಿಷನ್ಸ್ ಹಾಕಿದ್ರು. ಸೊ ಅವ್ರಿಗೂ ಹೋದರು, ಅವ್ರಿಗೂ ಕೊಡ್ತೀನಿ ಅಂತಂದು. ಈಗ ಏನು ಮಾಡ್ತಾವರು, ಫಸ್ಟು ಒಂದು, ಆಮೇಲೆ 33 ಜನ, ಆಮೇಲೆ 88 ಜನ, ನೀವು ನಂಬ್ತಾರೆ ಇಲ್ಲ, ರೈಟ್. ಸೊ ಲಾಸ್ಟು ಶನಿವಾರ ದಿನ ಆಯಿತಾ KAS mains ಎಕ್ಸಾಮ್ನ, ಸೊ ಮೊದಲನೇ ದಿನ ಎಕ್ಸಾಮು ಶುಕ್ರವಾರ, ರೈಟ್, 4 ಗಂಟೆಗೆ ಆದೇಶ ಆಗುತ್ತೆ. 4 ಗಂಟೆ KPSC ಒಪ್ಕೋತಾರೆ, ನಾ ಎಕ್ಸಾಮ್ ಕೊಡ್ತೀನಿ ಅಂತೇಳಿ. ಸೊ 4 ಗಂಟೆ ಕೋರ್ಟ್ ಆದೇಶ ಆಗುತ್ತೆ. ಕೋರ್ಟ್ ಆದೇಶ ಅವ್ರಿಗೆ ತಲುಪುವಷ್ಟೊತ್ತಿಗೆ ರಾತ್ರಿ 7:30 ಆಗುತ್ತೆ. ರಾತ್ರಿ 8:30ಗೆ ಇವರು ಅವಾಗ ಏನು ಮಾಡ್ತಾರೆ, ಹಾಲ್ ಟಿಕೆಟ್ ಪ್ರಿಂಟ್ ಹಾಕೋಕ್ಕೆ ಶುರು ಮಾಡ್ಕೋತಾರೆ, ಅಂದರೆ ರೆಡಿ ಮಾಡೋದಕ್ಕೆ. ಯಾಕಂದ್ರೆ ಏನೂ ತಯಾರಿ ಇಲ್ಲ. ಸೊ ರಾತ್ರಿ 2 ಗಂಟೆಗೆ KPSCನಲ್ಲಿ ಹಾಲ್ ಟಿಕೆಟ್ ಕೊಟ್ಟು ಎಕ್ಸಾಮ್ ಬರ್ಸಿದ್ದಾರೆ. ಆಮೇಲೆ ಆ ಇಷ್ಟು ಜನ ಏನು ಕೋರ್ಟ್ಗೆ ಹೋಗಿ ಆದೇಶ ಮಾಡಿ ತೊಗೊಂಡು ಬಂದ್ರಲ್ಲ, ಸೊ ಅಷ್ಟು ಜನಕ್ಕೆ ಸಪ್ರೇಟಾಗಿ ಒಂದೇ ಸೆಂಟ್ರಲ್ಲಿ ಕೊಟ್ಬಿಟ್ಟು ಎಕ್ಸಾಮ್ ಬರ್ಸಿದ್ದಾರೆ. ಕ್ವಶನ್ ಪೇಪರ್ ಹೆಂಗೆ ರೆಡಿ ಮಾಡಿದ್ರು ಗೊತ್ತಿಲ್ಲ. ಅಲ್ಲಿ ಆಮೇಲೆ ಹೇಳ್ತಾ ಇದ್ರು, ನಮ್ಮ ಎದುರುಗಡೆನೇ ಕ್ವಶನ್ ಪೇಪರ್ ಪ್ರಿಂಟ್ಔಟ್ ತೆಗೆದ್ರು ಸರ್ ಅಂತ ಹೇಳ್ತಾರೆ ಎಕ್ಸಾಮ್ ಕೂತಿದ್ದರು. ಸೊ ಇಷ್ಟೆಲ್ಲ ಅವ್ಯವಸ್ಥೆ ಆಗಿರೋ KPSC ಆಗಿದೆ. ಸೊ ಅದನ್ನು ಕೇಳೋರೇ ಇಲ್ಲ ಅನ್ನೋಂಥ ಆಗಿದೆ. ಸೊ ಇದೊಂದು. ಆಮೇಲೆ ಇನ್ನೂ ಕೂಡ ಅಷ್ಟೇ, ಇಷ್ಟೆಲ್ಲ ಆದಮೇಲೂ ಕೂಡ ಈ ಎಕ್ಸಾಮ್ ಬರ್ದವ್ರಿಗೆ ನಿರಾಳ ಅನ್ನುವಂಥದ್ದಿಲ್ಲ. ಯಾಕಂದರೆ ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಯಾಕೆ ಅಂತಂದರೆ, ಈಗ ಅವರ ಪ್ರಕಾರ ಆಯ್ಕೆ ಆದವರನ್ನು ಬಿಟ್ಟು ಒಂದು 300ರಿಂದ 350 ಜನ ವಿದ್ಯಾರ್ಥಿಗಳಿಗೆ, ನಮ್ಗೆ ಸರಿಯಾದ ಅಂಕಿ ನನಗೆ ನೆನಪಿಲ್ಲ, 350 360 ಜನ ವಿದ್ಯಾರ್ಥಿಗಳಿಗೆ ಇವ್ರು ಏನು ಮಾಡ್ತಾರೆ, ಕೋರ್ಟ್ ಆದೇಶ ಕೊಡ್ತು ಅಂತ ಎಕ್ಸಾಮ್ ಬರ್ಸವ್ರೆ. ಈಗ ನನಗೇನಾಗುತ್ತೆ, ಈಗ ನಾನು ನೀನು ಇಬ್ಬರಿದ್ದು, ಇಬ್ಬರಲ್ಲಿ ನನ್ನ ಕೋರ್ಟಲ್ಲಿ ನಾನು ಕೇಸ್ ಹಾಕಿದೆ, ರಿಟ್ ಪಿಟಿಷನ್ ಹಾಕ್ದೆ ಕಾರಣಕ್ಕೆ ನನಗೆ ಈಗ ಕೋರ್ಟ್ ಅವಕಾಶ ಕೊಟ್ಟಿದೆ ಅಂತಂದರೆ, ನೀನೇನು ಮಾಡಿದ್ಯಾ? ನೀನು ಈ ದೇಶದ ಪ್ರಜೆ ಅಲ್ವಾ? ನಿನಗೂ ಸಂವಿಧಾನ ಒಂದೇ ಅಲ್ವಾ? ನಾಳೆ ಈಗ ನೀನು ಕೋರ್ಟಲ್ಲಿ ಕೇಳಿದ್ರೆ ನಿನಗೂ ಕೇಳಬೇಕು. ಈಗ ಆಲ್ರೆಡಿ ಎಕ್ಸಾಮ್ ಮಾಡಿದೆ, ಅದೇ ಪೇಪರ್ನ ನಿನಗೆ ಕೊಟ್ಟು ಮಾಡೋಕ್ಕಾಗಲ್ಲ, ಅದೇ ಪೇಪರ್ನ ನಿನಗೆ ಕೊಟ್ಟು ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಏನು ಮಾಡಬೇಕು? ನೆಕ್ಸ್ಟ್ ಪೇಪರ್ ಸೆಟ್ ಮಾಡಬೇಕು. ಬೇರೆ ಪೇಪರನ್ನು ಕೊಟ್ಟು ನಿನಗೆ ಎಕ್ಸಾಮ್ ಬರ್ಸಿದ್ರೆ ನಿನ್ನ ಆಯಿತಾ, ಈ ಎಕ್ಸಾಮ್ ಕ್ವಶನ್ ಪೇಪರೇ ಬೇರೆ, ಆ ಎಕ್ಸಾಮ್ ಕ್ವಶನೇ ಬೇರೆ. ಅವಾಗ ನನಗೇನು ಮಾಡೋಕ್ಕಾಗಲ್ಲ, ಇವ್ಯಾಲ್ಯೂಯೇಷನ್ ಮಾಡೋಕ್ಕಾಗಲ್ಲ. ನ್ಯಾಚುರಲ್ ಜಸ್ಟಿಸ್ ಅಂತ ಬಂದಾಗ ಖಂಡಿತವಾಗ್ಲೂ ಏನಾಗುತ್ತೆ ಅಂತಂದರೆ ಮತ್ತೊಮ್ಮೆ ಎಕ್ಸಾಮ್ ಆಗುವಂಥ ಸಾಧ್ಯತೆ ಇದೆ, ಮೇನ್ಸ್ ಎಕ್ಸಾಮ್. ಸೊ ಬರ್ದವ್ರಿಗೂ ನೆಮ್ಮದಿ ಇಲ್ಲ, ಆಯಿತಾ? ಈಗ ನನಗೆ ಪಾಸಾಗಿ ಬರ್ದಿದ್ದೀನಿ, ಬರ್ದವ್ರಿಗೆ ಈಗ ನೆಮ್ಮದಿ ಆಗಿದೆ ಅಂದ್ರೆ ಇಲ್ಲ, ಮತ್ತಿನ್ನೊಂದ್ಸಲ ಎಕ್ಸಾಮ್ ಬರೀಬೇಕಾಗತ್ತೆ ಅನ್ನೋ ಆತಂಕದಲ್ಲೇ ಇದ್ದಾರೆ. ಆಮೇಲೆ ಇಷ್ಟೆಲ್ಲ ಹೇಳಿನಲ್ವಾ, ಯೋಚನೆ ಮಾಡಿ ಶಿವಕುಮಾರ್, SLC ಮಕ್ಕಳೇ SLC exam ಬರೆಯೋಕೆ ಹೋಗ್ಬೇಕಾದಾಗ ಎಕ್ಸಾಮ್ ಹಿಂದಿನ ಎಷ್ಟೆಲ್ಲ ಟೆನ್ಷನ್ ಇರುತ್ತೆ. ಅಂಥದ್ರಲ್ಲಿ ಇಡೀ ರಾತ್ರಿ KPSC ಮುಂದೆ ನಿಂತ್ಕೊಂಡು, ಮಳೆ ಬರ್ತಾರೋ ಜಾಗದಲ್ಲಿ ನಿಂತ್ಕೊಂಡು ಬೆಳಗಿನ ಜಾವ ಆಯಿತಾ 2 ಗಂಟೆಗೋ 3 ಗಂಟೆಗೋ ಹಾಲ್ ಟಿಕೆಟ್ ತೊಗೊಂಡು ಇವ್ರು ಹೋಗಿ ಆಯಿತಾ 9 ಗಂಟೆ ಎಕ್ಸಾಮ್ ಸೆಂಟರ್ ಹತ್ರ ಹೋದನಿಗೆ ಏನು ತಾನೇ ಬರೆಯೋಕ್ಕೆ ಸಾಧ್ಯ ಆಗುತ್ತೆ? ಯಾಕೆ ಹಿಂಗೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. KPSC ಈ ವಿಚಾರದಲ್ಲಿ ಬದಲಾಗಬೇಕಾಗಿದೆ. ಸರ್ಕಾರ ಕೂಡ KPSC ಬದಲಾಗಿಸ್ಬೇಕು, ರೈಟ್? ಸುಧಾರಣೆ ಮಾಡ್ತೀವಿ ಮಾಡ್ತೀವಿ ಅಂತ ನನಗೆ ಬುದ್ಧಿ ಬಂದಾಗಲಿಂದಲೂ ಹೇಳ್ಕೊಂಡು ಬಂದಿದ್ದಾರೆ ಹೊರತು ಇಲ್ಲಿವರೆಗೂ ಸುಧಾರಣೆ ಆಗಿಲ್ಲ. ಆಮೇಲೆ ಎರಡನೇ ನೀವು ಅವಲೇ ಕೇಳ್ತಾ ಇದ್ರಿ, ಸೊ KAS ಅಲ್ಲಿ ಅವ್ಯವಹಾರಗಳು ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ಮಾತು ಹೇಳ್ತಾ ಇದ್ರಿ ಅಂತ. ಸೊ ನೀವೇನು ಹೇಳ್ತಾರೆ, ಯಾರೋ ಒಬ್ಬರು, ಯಾರೋ ನಮ್ಮ ಸ್ನೇಹಿತರು ಯಾರೋ ಒಬ್ರು ಕೇಳಿದ್ರು 3 ಕೋಟಿಗೆ ಏನೋ ಕೇಳ್ತಾ ಇದ್ರೆ, 4 ಕೋಟಿಗೆ ಅಂದರೆ ಎಲ್ಲಿಗೆ ಬರ್ತಾರೆ? ನನ್ನ ಯಾರೋ ಒಬ್ರು ಬಂದು ಕೇಳಿದ್ರು, ಸರ್ ಹಿಂಗೆ ಯಾರೋ ಒಂದು 3 ಕೋಟಿ ಕೇಳ್ತಾರೆ KPSC KASಗೆ ಹೋಗಿ. ನಾನು ಒಂದು ಮಾತು ಹೇಳಿದೆ, 1 ಕೋಟಿ ಇದ್ದರೆ ನಿಮ್ಮೂರ ಹತ್ರ ಹೋಗಿ 2 ಎಕರೆ ಹೊಲ ತಗೋ, 20-20 ಲಕ್ಷ ರೂಪಾಯಿಗೆ, ರೈಟ್? 2 ಎಕರೆ ಹೊಲ ತಗೊಂಡು 40 ಲಕ್ಷ ಹೋಯ್ತು, 60 ಲಕ್ಷ ರೂಪಾಯಿಗೆ ಒಂದು ಬಿಲ್ಡಿಂಗ್ ಕಡೆ ಕಟ್ಟಿಸ್ಕೊಬಿಟ್ರೆ ಸಿಂಪಲ್ಲಾಗೆ ನಿಂದೆ ಒಂದು ಸ್ಕೂಲ್ ಮಾಡ್ಕೊಂಡ್ರೆ 3 ವರ್ಷಕ್ಕೆ 300 ಆಯಿತಾ, 400-500 ಅಡ್ಮಿಷನ್ ಆಗ್ತವೆ, ನೀನೇ ಓನರು, ಯಾವುದು ಬೇಕಿಲ್ಲ, 1 ಕೋಟಿ ರೂಪಾಯಿ 10 ವರ್ಷಕ್ಕೆ ನೀನೊಬ್ಬ ಅಕಾಡೆಮಿಷಿಯನ್ ಆಗ್ತೇವೆ ಹೋಗುವಂತ ನಾನು ಒಬ್ಬನಿಗೆ ಬೈದು ಕಳಿಸ್ತೆ. ನಾನು ನಾವು ಹುಡುಗನ ಇದನ್ನೇ ಮಾತು ಹೇಳಿದೆ. ಬಟ್ ಆದರೂ ಏನಾಗಿದೆ ಇಲ್ಲಿ ಹುಡುಗರಿಗೆ, ಸೊ ಅವ್ರು ಯಾರೋ ಕೇಳ್ದ, ಸರ್ ಯಾಕೆ ಹಿಂಗೆ ಭ್ರಷ್ಟಾಚಾರ, ಎಲ್ಲಿವರೆಗೆ ಕೊಡೋರು ಇರ್ತಾರೋ ಅಲ್ಲಿವರೆಗೂ ತಗೊಳ್ಳೋರು ಇರ್ತಾರೆ. ಫಸ್ಟ್ ಬದಲಾಗಬೇಕಾಗಿರುವಂತನಪ್ಪ, ನನಗೆ ಕೆಲಸ ಮಾಡಿಸ್ಕೊಡಿ, ನಾನು ಎಷ್ಟಾದ್ರೂ ಸರಿ ದುಡ್ಡು ಕೊಡ್ತೀನಿ ಅಂತ ಹೋಗುವಂಥ ಮನಸ್ಥಿತಿ ಬದಲಾಗಬೇಕಾಗಿದೆ.
ಈಗ KPSC ನೇಮಕಾತಿಗಳು ಪ್ರತಿಯೊಂದು ನೇಮಕಾತಿನೂ ಕೋರ್ಟ್ನಲ್ಲಿ ಹೋಗಿ ಪ್ರಶ್ನೆ ಮಾಡೋಂತಕ್ಕಂಥದ್ದು ಹೆಚ್ಚುತ್ತಾ ಇದೆಯಲ್ಲ.
ಸೊ ಅಲ್ಲ, ಈಗ ನಮ್ಮಲ್ಲಿ ಒಂದು ಏನಾಗ್ತಿದೆ ಅಂತ ನೀವು ಹೇಳ್ದಂಗೆ ಪ್ರತಿಯೊಂದನ್ನು ಕೋರ್ಟಲ್ಲಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಡದೆ ಹೋಗಿದ್ರೆ KPSC ಮಾಡಿದೆಲ್ಲವೂ ಸರಿ ಆಗ್ತಿತ್ತು.
ಬಟ್ ಇವ್ರು ಪ್ರಶ್ನೆ ಮಾಡ್ತಾ ಇರೋದ್ರಿಂದ ಏನಾಗ್ತದೆ, ಡಿಲೇ ಆಗ್ತಾ ಇದೆ. ಇಲ್ಲಿ ಎರಡು ಸಮಸ್ಯೆ ಆಗ್ತದೆ ನೋಡಿ, ಪ್ರಶ್ನೆ ಮಾಡೋದ್ರಿಂದಲೂ ಸಮಸ್ಯೆ ಆಗ್ತದೆ, ಮಾಡದೇ ಇರೋದ್ರಿಂದಲೂ ಸಮಸ್ಯೆ ಆಗ್ತದೆ. ಬಟ್ ಪ್ರಶ್ನೆ ಮಾಡೋದ್ರಿಂದ ಈಗ PSI ವಿಚಾರ ಪ್ರಶ್ನೆ ಮಾಡೋದಕ್ಕೆ ರೀ ಎಕ್ಸಾಮ್ ಆಯಿತು, ಆಯಿತಾ? ಆ ಕೇಸ್ ಇವರು ಕೋರ್ಟಲ್ಲಿ ಹಾಕಿದ್ದಕ್ಕೆ ತನಿಖೆ ಮಾಡಿದ್ರು, ತನಿಖೆ ಮಾಡಿದಾದ್ಮೇಲೆ ತಪ್ಪಿತಸ್ಥರಿಗೆ ಏನಾಯಿತು, ಶಿಕ್ಷೆ ಆಯಿತು. ಸುಮಾರು ಒಂದು 50 ಜನ ಅರೆಸ್ಟ್ ಆದರು, ರೈಟ್? ಸೊ ರೀಸೆಂಟಾಗಿ ಒಂದು ಇಂಜಿನಿಯರಿಂಗ್ ಸಂಬಂಧಪಟ್ಟಂಗೆ 24 ಹುದ್ದೆಗಳನ್ನು ಸೋಲ್ಡ್ ಔಟ್ ಆಗಿಬಿಟ್ಟಿದ್ದು. ಇವನ್ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದ್ರು, ಕೊನೆ ಪಕ್ಷ 50% ಅದನ್ನೇ ಆಯಿತಾ, ಕಷ್ಟಪಟ್ಟು ಹೋದ್ರೆ ಹುದ್ದೆ ಕೊಡ್ಬೇಕಲ್ಲ ಅನ್ನುವಂಥ ಸ್ಟೇಟ್ಮೆಂಟನ್ನು ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿರುವಂಥ ಮಾತು, ಆಯಿತಾ? ಈಗ ಅದನ್ನು ಸ್ಕ್ವಾಶ್ ಮಾಡಿರು. ಕೊನೆ ಪಕ್ಷ ಏನಾಯಿತು, ಇವ್ರು ಮಾಡ್ತಾ ಇರೋದ್ರಿಂದ, ರೈಟ್, ಕೋರ್ಟ್ಗೆ ಹೋಗಿ ಕ್ವಶನ್ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟು ಒಂದು 10 ರೆಕ್ರೂಟ್ಮೆಂಟಲ್ಲೇ ಅನ್ಯಾಯ ಆಗಿದೆ, ಸ್ಕ್ಯಾಮ್ ಆಗಿದೆ, ಒಂದು 5 ರೆಕ್ರೂಟ್ಮೆಂಟಲ್ಲಿ ಏನಾಗಿದ್ದಾವೆ, ಆಯಿತಾ, ಒಂದಷ್ಟು ಬದಲಾವಣೆ ಆಗಿದ್ದಾವೆ. ಎಸ್ಪೆಷಲಿ PSI 2 ಕೋರ್ಟಲ್ಲಿ ಕೇಸಾಗಿ ಒಬ್ಬ ADGP level ಅಧಿಕಾರಿ ಜೈಲಿಗೆ ಹೋದಾದಮೇಲೆ ಅದಾದ ನಂತರ ಎರಡಾದಂಥ ಏನು PSI recruitment ಇತ್ತಲ್ವಾ, ಒಂದು 90% ಶುದ್ಧವಾಗಿ ಎಕ್ಸಾಮ್ ನಡೀತು. ಸೊ ಬದಲಾವಣೆ ಆಗ್ಬೋದೇ ಅನ್ನೋ ಕಾರಣಕ್ಕೆ ಹೋಗ್ತದೆ. ಆಮೇಲೆ ಎರಡನೇದು, ನೊಂದವ್ರಿಗೆ ಹೋರಾಟ, ಆಯಿತಾ, ನ್ಯಾಯ ಬೇಕು. ಕೋರ್ಟ್ ಅದು ನ್ಯಾಯ ಕೇಳೋದಕ್ಕೆ ನಾವು ಕೋರ್ಟ್ ಬಿಟ್ಟರೆ ಬೇರೆ ಎಲ್ಲ ಕೇಳೋಕ್ಕಲ್ಲ. ಈಗ ನನ್ನ KPSCನವ್ರು ಹೋಗಿ ಕೇಳ್ತೀನಿ, ನನ್ನ ಕಂಪನಿದ ಒಳಗಡೆನೇ ಬಿಟ್ಕೊಳ್ಳಲ್ಲ. ನಾನು ಯಾರನ್ನ ಕೇಳ್ಬೇಕು ನ್ಯಾಯ ಕೊಡಿ ಅಂತ, ಅಲ್ಲಿ ಬಿಡೋದೇ ಇಲ್ಲ. ಕೋರ್ಟ್ಗೆ ಹೋದ್ರೆ ಅಟ್ಲೀಸ್ಟ್ ಕೋರ್ಟ್ ಅವ್ರನ್ನ ಕರೆಸುತ್ತೆ ಅನ್ನೋ ಕಾರಣಕ್ಕೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಬಟ್ ಅದು ಸ್ವಲ್ಪ ಕಡಿಮೆ ಆಗಬೇಕು ಅನ್ನುವಂಥ ನನ್ನ ಒಪಿನಿಯನ್ನು. ಎಲ್ಲದಕ್ಕೂ ಸ್ಟೇ ತಂದು ತಡೆ ಮಾಡ್ಕೊಂಡು ನಿಂತ್ಕೊಂಡ್ರೆ ರೆಕ್ರೂಟ್ಮೆಂಟೇ ಆಗ್ದಂಗೆ ಎಲ್ಲವೂ ಕೂಡ ನೆನೆಗುದಿಗೆ ನಿಂತ್ಕೋತವೆ. ಅಥವಾ ಸರ್ಕಾರನೂ ಕೂಡ ಈ KPS ಸಂಬಂಧಪಟ್ಟಂಗೆ ಅದೊಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನ ರಚನೆ ಮಾಡಿ ಅದು ಬೇಗ ತೀರ್ಪು ಇತ್ಯರ್ಥ ಆಗುವಂತಾಗಾದರೂ ಮಾಡಬೇಕು ಅನ್ನುವಂಥದ್ದು ನನ್ನ ಒಪಿನಿಯನ್ನು.
ನೀವು ಈಗ ಹೇಳ್ದಂಗೆ ಎಲ್ಲ ಕೋರ್ಟ್ ಹೋಗ್ತಿರೋದ್ರಿಂದ ನೇಮಕಾತಿಗಳ ವಿಳಂಬ ಆಗ್ತಾ ಇದೆ, ಸರ್ಕಾರದವರು ನೇಮಕಾತಿ ಆಸಕ್ತಿ ತೋರ್ತಿಲ್ಲ, ಪ್ರತಿಯೊಂದು ಇದಾಗ್ತಿದೆ.
ಖಂಡಿತ ನಾವು ಹೇಳ್ದಂಗೆ ಸಾಕಷ್ಟು ವಿಳಂಬ ಆಗೋದಕ್ಕೆ ಕಾರಣ ಪ್ರಕರಣಗಳು ಕೋರ್ಟ್ಗೆ ಹೋಗೋದ್ರಿಂದಲೇ. ಬಟ್ ನಾನು ಅವಾಗಲೇ ಹೇಳಿದೆ, ಕೋರ್ಟ್ಗೆ ಹೋಗೋದ್ರಿಂದ ಆಯಿತಾ ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಸಿಗ್ತಾ ಇದೆ. ಬಟ್ ನ್ಯಾಯ ಸಿಗ್ಬೇಕಾಗಿದ್ರೆ ಏನಾಗ್ತದೆ, ನಿಧಾನಕ್ಕೆ ಸಿಗ್ತಾ ಇದೆ. ಸೊ ವಿಳಂಬ ಆಗ್ತಾ ಇದೆ, ರೈಟ್? ಸೊ ಇನ್ ನೆಕ್ಸ್ಟ್ ನೋಟಿಫಿಕೇಶನ್ ಕಷ್ಟ ಆಗ್ತದೆ. ಇದು ಕೋರ್ಟ್ಗೆ ಹೋಗದೆ ಹೋದ್ರೆ ಏನಾಗ್ತಿತ್ತು, ಬೇಗ ಬೇಗ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಮುಗಿದ್ರೆ ಹೊಸ ರೆಕ್ರೂಟ್ಮೆಂಟ್ಗೆ ಅನುಕೂಲ ಆಗುವಂಥದ್ದು ಅಂತ ನನ್ನ ಇದೆ. ಬಟ್ ಆದರೆ ಇವರು ಕೋರ್ಟ್ಗೆ ಹೋಗಂಗೆ ಮಾಡ್ಕೋಬಾರ್ದಲ್ವಾ ಅನ್ನುವಂಥದ್ದು ನನ್ನ ಒಪಿನಿಯನ್. ಸೊ ಈಗ ತಪ್ಪು ಮಾಡಿದ್ರೆ ತಾನೇ ಕೋರ್ಟ್ಗೆ ಹೋಗುವಂಥದ್ದು. ನೀವು ತಪ್ಪೇ ಹೋಗ್ದಂಗೆ ನಿಜವಾಗ್ಲೂ ಕೂಡ ಕಷ್ಟಪಟ್ಟು ಓದುವಂಥ ಬಡ ವಿದ್ಯಾರ್ಥಿಗೆ, ಇಲ್ಲಿ ಬಡ ವಿದ್ಯಾರ್ಥಿ ಅಂತ ಬರಲ್ಲ, ಬಡವ ಶ್ರೀಮಂತ ಬರಲ್ಲ, ಪ್ರತಿಭಾವಂತನಿಗೆ ಓದಿ ನಾನು ಬಂದು ಎಕ್ಸಾಮ್ ಬರಿತೀನಿ ಅನ್ನುವಂಥ ಒಂದು ಪ್ರತಿಭಾವಂತನಿಗೆ ನ್ಯಾಯ ಸಿಗುವಂಥ ದಿನ ಬಂದಾಗ ಕೋರ್ಟ್ಗೆ ಹೋಗುವಂಥ ಪ್ರಕರಣಗಳು ಕಡಿಮೆ ಆಗ್ತವೆ ಅನ್ನುವಂಥದ್ದು ನನ್ನ ಒಪಿನಿಯನ್ನು.
KPSC ಏನ್ ಪರೀಕ್ಷೆಗಳು ಮಾಡುತ್ತಲ್ಲ, ಇದು ಎಷ್ಟು ಪಾರದರ್ಶಕವಾಗಿ ನಡೀತಾ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ನನಗೆ ಇವತ್ತೇನಾಗಿದೆ ಅಂತಂದರೆ ಪಾರದರ್ಶಕ ಅನ್ನುವಂಥ ಪದಕ್ಕೆ ಡಿಕ್ಷನರಿನ KPSCನವರು ಪಾರದರ್ಶಕ ಅನ್ನುವಂಥ ಪದದ ಅರ್ಥವನ್ನು ಡಿಕ್ಷನರಿಲಿ ಹುಡುಕ್ಬೇಕಾಗಿದೆ, ರೈಟ್? ಅವ್ರು ಹೇಳ್ದಂಗೆ 100% ಪಾರದರ್ಶಕ ಅನ್ನುವಂಥ ಪದ ಅಂತೂ ಇಲ್ಲವೇ ಇಲ್ಲ, ಆಯಿತಾ? ಅವರೆಲ್ಲೂ ಇಲ್ಲ. 50% ಅಂತಂದಾಗ ಕ್ವಶನ್ ಮಾರ್ಕ್ ಬರುತ್ತೆ, ಬರ್ಬೋದು, ಅದು 50 ಇರ್ಬೋದು, 30 ಇರ್ಬೋದು, ಗೊತ್ತಿಲ್ಲ ನನಗೆ, ರೈಟ್? ಬಟ್ ಸದ್ಯ ಅಂತೂ ಪಾರದರ್ಶಕವಾಗತ್ತೂ ನಡೀತಾ ಇಲ್ಲ.
ಸೊ ಬಟ್ ಸರ್, ಹಾಗಂತೇಳಿ ಎಲ್ರಿಗೂ ಹಂಗೆ ಆಗಿಲ್ಲ ಅಂತಲ್ಲ. ಈಗ ನನ್ನ ಸ್ಟೂಡೆಂಟ್ಸು ಭಾಳಷ್ಟು ಜನ ಇದ್ದಾರೆ. ಅಂದರೆ ಲೋಯರ್ ಎಕ್ಸಾಮ್ಸ್ ಏನು ಬರ್ತವೆ ಗ್ರೂಪ್ ಸಿ ಆ ಮಟ್ಟದಲ್ಲಿ ಒಂದು 60% ಅಂತೂ ಪಾರದರ್ಶಕವಾಗಿ ನಡೀತಾ ಇದೆ. But when it comes to group B, ಈ ಗ್ರೂಪ್ ಬಿ ಮತ್ತು ಅದ್ರ ಮೇಲ್ಪಟ್ಟದ ಬಂಧದಲ್ಲಿ ಪಾರದರ್ಶಕತೆ ಕಡಿಮೆ ಆಗಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ಸತ್ಯ ಇದು. ಅಲ್ಲಲ್ಲೇನು ಮುಚ್ಚುಮರೆ ಏನಿಲ್ಲ, ಇಡೀ ಕರ್ನಾಟಕದ ಜನತೆಗೆ ಗೊತ್ತು, ರಾಜಕಾರಣಿಗಳಿಗೂ ಗೊತ್ತು, ಆಮೇಲೆ ಎಕ್ಸಾಮ್ ಬರೀತಾರುವಂಥ ಆಸ್ಪಿರೆಂಟ್ಸ್ಗೂ ಗೊತ್ತಿದೆ ಇಲ್ಲೇನು ನಡೀತಾ ಇದೆ, ಏನಾಗ್ತಾ ಇದೆ ಕೆಪಿಎಸ್ಸಿ ವಿಚಾರ ಅನ್ನುವಂಥದ್ದಲ್ಲಿ. ಆದರೆ ಯಾರೂ ಕೂಡ ಈ ಬಗ್ಗೆ ಬಾಯ್ಬಿಟ್ಟು ಮಾತಾಡ್ತಾ ಇಲ್ಲ. ಕೆಲವರೇ ಕೆಲವರು ಮಾತಾಡ್ತಾ ಇದ್ರೆ ಮಾತನಾಡುವಂಥವ್ರು ಮಾತೇನಿದೆಯಲ್ವಾ, ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪ್ತಾ ಇಲ್ಲ.
UPSC ಅವರು ಪಾರದರ್ಶಕವಾಗಿ ಪರೀಕ್ಷೆ ಮಾಡ್ಬೋದಾದ್ರೆ KPSC ಅವ್ರ ಕೈಲಿ ಯಾಕಾಗಲ್ಲ?
ಅಲ್ಲ, ಅದನ್ನೇ ಹೇಳಿದಂಥದ್ದು, UPSCನವ್ರು ಮಾಡೋದು ಪಾರದರ್ಶಕವಾಗಿ ಮಾಡ್ಬೋದು ಅಂತಂದರೆ KPSC ಯಾಕಾಗಲ್ಲ ಅಂತ ಪ್ರಶ್ನೆ ಬಂದಾಗ ಖಂಡಿತ ಆಗುತ್ತೆ, KPSC ಮಾಡ್ಬೋದು, ಇಚ್ಛಾಶಕ್ತಿ ಬೇಕು ಒಂದು. ಎರಡನೇದು ಏನಾಗುತ್ತೆ ಇಲ್ಲಿ ಅಂತಂದರೆ, ಈಗ KPSCಗೆ ಏನಿದೆ ಸದಸ್ಯರು ಆಯಿತಾ, ನಮ್ಮಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿದೆ ಆಯಿತಾ. ಸೊ KPSC ಸದಸ್ಯರ ಸಂಖ್ಯೆ ಜಾಸ್ತಿ ಇದೆ, ಸದಸ್ಯರ ನೇಮಕಾತಿಯಲ್ಲಿ ಸಾಕಷ್ಟು ಸ್ವಜನ ಪಕ್ಷಪಾತಿ ಮತ್ತು ಹಣ ತಗೊಂಡು ಮಾಡ್ತಾರೆ ಎನ್ನುವಂಥ ಮಾತಿದೆ ಆಯಿತಾ. ಅದು ಕಡಿಮೆ ಆದಾಗ ಏನಾಗುತ್ತೆ, ಕೊಟ್ಟು ಬಂದಿದ್ದೀನಿ ಅಂತ ಏನು ಮಾಡ್ಕೋಬೇಕು, ದುಡ್ಡು ಮಾಡ್ಕೋಬೇಕು, ಇನ್ವೆಸ್ಟ್ ಮಾಡಿದ್ದೀನಿ ಅಂದಾಗ ಪ್ರಾಫಿಟ್ ನೋಡಬೇಕು. ಇದು ಸಮಸ್ಯೆ ಆಗ್ತಾ ಇದೆ. ಸೊ KPSC ಮೆಂಬರ್ಸನ್ನು ನೇಮಕ ಮಾಡಬೇಕಾದಂಥ ಸಂದರ್ಭದಲ್ಲಿ ಸಚ್ಚಾರಿತ್ರ ಉಳ್ಳವಂಥವ್ರನ್ನು ನೇಮಕ ಮಾಡಿಕೊಂಡ್ರೆ ಒಂದು. ಎರಡನೇದೇನಾಗುತ್ತೆ ಅಂತಂದರೆ, ಬಹುತೇಕ ಇವತ್ತು ಆನ್ಲೈನ್ ಎಕ್ಸಾಮ್ಗಳಿಗೆ ಆಯಿತಾ ನಡೀತಾ ಇದೆ. ಆನ್ಲೈನ್ ಎಕ್ಸಾಮ್ ಮಾಡೋದನ್ನ ಶುರು ಮಾಡಿಕೊಂಡ್ರೆ ಖಂಡಿತ ಕೊನೆ ಪಕ್ಷ KAS ಅಲ್ಲದೆ ಹೋದ್ರೂ ಗ್ರೂಪ್ C, FDA, SDAಗೆ ಆನ್ಲೈನ್ ಎಕ್ಸಾಮ್ ಮಾಡಿಕೊಂಡು ನೋಡಿ. ಲಾಸ್ಟ್ ನಮಗೆ ಒಬ್ಬರು ಬಹುಶಃ ನಮ್ಮ ಒಬ್ಬರು ಲಾಸ್ಟ್ KPSC control ಒಬ್ಬರು ಇದ್ದರು. ಎಕ್ಸಾಮ್ ಆಗಿ 3 ದಿನಕ್ಕೆ ರೈಟ್ಸ್ ಅವ್ರೇನು ಮಾಡಿದ್ರು, ಯಾವುದೇ ರೀತಿಯಾದಂಥ ಅವ್ಯವಹಾರಕ್ಕೆ ಅವಕಾಶ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಫಸ್ಟು 2 ದಿನದಲ್ಲಿ ಕೀ ಆನ್ಸರ್ನ ಪ್ರಕಟ ಮಾಡ್ತಾರೆ. 10 ದಿನದೊಳಗಡೆ OMR ಸೀಟನ್ನು ಸ್ಕ್ಯಾನ್ ಮಾಡಿಬಿಟ್ಟು ಯಾವ ವ್ಯಕ್ತಿ ಎಷ್ಟು ಮಾರ್ಕ್ಸ್ ತಗೊಂಡವನೆ ಅಂತೇಳಿ ಅಷ್ಟು ಜನದ್ದು ಮಾರ್ಕ್ಸ್ ಲಿಸ್ಟನ್ನು ಅನೌನ್ಸ್ ಮಾಡಿಬಿಟ್ರು. ಅವಾಗೇನಾಗುತ್ತೆ, ನಿನಗೆ ಅಕ್ರಮ ಮಾಡೋದಕ್ಕೆ ಅವಕಾಶ ಇರಲ್ಲ. ನಮ್ಮಲ್ಲಿ ಈಗ ನಾವು SSC ಇರ್ಬೋದು, ರೈಲ್ವೆ ಇರ್ಬೋದು, 1 ಕೋಟಿ ಜನ ಲಾಸ್ಟ್ ಟೈಮ್ 1 ಕೋಟಿ ಅಪ್ಲಿಕೇಶನ್ ಬಂದಾಗ ಆನ್ಲೈನ್ ಎಕ್ಸಾಮ್ ಮಾಡಿದ್ದಾರೆ. ನಮ್ಮಲ್ಲೂ ಮಾಡ್ಬೋದು ಸರ್. ನಮ್ಮಲ್ಲಿ ಈಗ ಆಯಿತು 5 ಲಕ್ಷ ಜನಕ್ಕೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಸರ್ ಅಂತಂದರೆ, ದೇವರಾಣೆಗೂ ಬೆಂಗಳೂರಲ್ಲಿ ಇವತ್ತು 5 ಲಕ್ಷ ಜನಕ್ಕೆ ಏಕಕಾಲದಲ್ಲಿ ಎಕ್ಸಾಮ್ ಮಾಡೋಕ್ಕಾಗದೇ ಇರ್ಬೋದು. ಬಟ್ SSCನವರು 10 ಸೆಷನಲ್ಲಿ ಮಾಡ್ತಾ ಹೋಗ್ತಾರೆ, ಶಿಫ್ಟ್ 1 ಶಿಫ್ಟ್ 2 ಅಂತೇಳಿ ಒಂದು 5 ದಿನ 6 ದಿನ ಮಾಡ್ತಾರೆ. ಮಾಡಿ 6 ದಿನ ಆನ್ಲೈನ್ ಎಕ್ಸಾಮ್ ಮಾಡಿ 6 different set of question paper set ಮಾಡಿಕೊಂಡು 6 ದಿನ ಮಾಡಿದಾಗ ಎಕ್ಸಾಮ್ ನೀನು ಸಬ್ಮಿಟ್ ಆಯಿತಾ, ನೀನು ಆನ್ಲೈನ್ ಎಕ್ಸಾಮ್ ಮಾಡಿ ಸಬ್ಮಿಟ್ ಮಾಡಿ ತಿಂಗಳು ಇಮ್ಮಿಡಿಯೇಟಾಗಿ ರೈಟ್. ಸೊ 100 ಪ್ರಶ್ನೆಗೆ ನೀನು 80 ಕ್ವಶನ್ಗೆ ಅಟೆಂಡ್ ಮಾಡಿದ್ಯಾ, 20 ಅಟೆಂಡ್ ಮಾಡಿಲ್ಲ, ರೈಟ್. ಉಳಿದ 80ರಲ್ಲಿ 60 ಸರಿ ಇದೆ, 20 ತಪ್ಪಿದೆ, 20 ನೆಗೆಟಿವ್ ಹೋಗ್ತಾ ನಿನ್ನ ಮಾರ್ಕ್ಸ್ ಇಷ್ಟು ಅಂತ ಇಮ್ಮಿಡಿಯೇಟಾಗಿ ಅವತ್ತು ಮೇಲ್ ಬಂದಾಗ ರೈಟ್. ಸೊ ಸಾಫ್ಟ್ವೇರ್ ಇದೆ ಇವತ್ತು, ಇಷ್ಟೆಲ್ಲ ಟೆಕ್ನಾಲಜಿ ಇದೆ, ಇಡೀ ಜಗತ್ತಿನ ಡೇಟಾ ಅರ್ಧ ಗಂಟೆಲಿ ಸಿಗುತ್ತೆ ಅನ್ನೋದಾದರೆ, ಆಮೇಲೆ ಸಬ್ಮಿಟ್ ಮಾಡಿದ್ರಲ್ಲಿ ಬಂದ್ಬಿಡುತ್ತೆ. ಈಗ ಪ್ರೈವೇಟಲ್ಲಿ ಟೆಸ್ಟಿಂಗ್ ಮಾಡುವಂಥ ಏಜೆನ್ಸಿ ಇದ್ದಾವೆ ನಮ್ಮಲ್ಲಿ, ಬ್ಯಾಂಕಿಂಗ್ ಎಕ್ಸಾಮ್ಗೆಲ್ಲ ಪ್ರೈವೇಟ್ ಆನ್ಲೈನ್ ಟೆಸ್ಟಿಂಗ್ ಇದ್ದಾವೆ. ನಾನು ಎಕ್ಸಾಮ್ ಬರ್ದು ಸಬ್ಮಿಟ್ ಮಾಡಿದಂಗೆ ಬಂದ್ಬಿಡುತ್ತೆ.
100 ಪ್ರಶ್ನೆಗೆ 80ಕ್ಕೆ ಅಟೆಂಡ್ ಮಾಡಿದ್ಯಾ, 80ರಲ್ಲಿ 20 ತಪ್ಪಿದಾವೆ, ನೆಗೆಟಿವ್ ಹೋಗ್ತಾ ನಿಂದು ಇಷ್ಟು ಅಂತ ಬರುತ್ತೆ ಅನ್ನೋದಾದರೆ KPSC ಯಾಕೆ ಅಡಾಪ್ಟ್ ಮಾಡ್ಕೋಬಾರ್ದು? ಇದು ಅಡಾಪ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ರೈಟ್? ಸೊ ಅವರ ಮಾರ್ಕ್ಸ್ ಏನಂತ ಗೊತ್ತಾಗ್ಬಿಡುತ್ತೆ. ಅದಾದ ನಂತರ ಇಡೀ ದಿನ ಶಿಫ್ಟ್ ಆಗ್ತಿಂಗ್ಲೂ ನಿಮ್ಮ ವೆಬ್ಸೈಟೆಲ್ಲ ಅಪ್ಲೋಡ್ ಮಾಡಿ, ಅದೇನು ಡೇಟಾ ಆಯ್ತಾ, ಅದನ್ನು ಮಾಡ್ತಾರೆ, ಸಾರ್ಟಿಂಗ್ ಮಾಡ್ತಾರೆ, ಸಾಫ್ಟ್ವೇರ್ ಎಲ್ಲ ಇರ್ತವೆ, ನೀನು ಮಾಡ್ಬೇಕಾದಂಥ ಅವಶ್ಯಕತೆ ಇಲ್ಲ. It's an matter of 10 ನಿಮಿಷ, ರೈಟ್? ಸೊ 10 ನಿಮಿಷದಲ್ಲಿ ಇಡೀ ರಾಜ್ಯದಂತ ಎಕ್ಸಾಮ್ ಬರೆದವ್ರ ಲಿಸ್ಟ್ ಪ್ರಿಪೇರ್ ಆಗುತ್ತೆ. ನೀನು ಅಲ್ಲಿ ಅಪ್ಡೇಟ್ ಆಯಿತು ಅಂತಂದರೆ ಎಕ್ಸಾಮ್ ಅದಕ್ಕೆ ಗೊತ್ತಿರುತ್ತೆ, ಎಲ್ರಿಗೂ ಒಂದು ಮಾರ್ಕ್ಸ್ ಎಷ್ಟು ಅಂತ ಗೊತ್ತಿರುತ್ತೆ, ಏನೇ ಮಾಡಿದ್ರು ಕೂಡ ಅಲ್ಲಿ ಮ್ಯಾನಿಪುಲೇಟ್ ಮಾಡೋಕ್ಕಾಗೋದಿಲ್ಲ. ಆ ಲೆವೆಲ್ಗೆ ನಮ್ಮಲ್ಲಿ ಅಪ್ಡೇಟ್ ಆಗಬೇಕು. ಆನ್ಲೈನ್ ಎಕ್ಸಾಮು ಒಂದು ಹಂತದ ಕರಪ್ಷನ್ಸ್ಗೆ ಕಡಿವಾಣ ಹಾಕುತ್ತೆ. ಎರಡನೇದು, ಇನ್ನು KASಗೆ ಸಂಬಂಧಪಟ್ಟಂಗೆ ನನ್ನ ಸಜೆಷನ್ನು ಡಿಸ್ಕ್ರಿಪ್ಟಿವ್ನ ಆಯಿತಾ ತೆಗೆದ್ರೆ ಒಳ್ಳೇದು ಅನ್ನುವಂಥದ್ದು. ಎರಡು ಸ್ಟೇಜನ್ನು, ರೈಟ್? ಸೊ ಆನ್ಲೈನೇ ಮಾಡ್ಕೊಂಡು MCQ ಮಾಡ್ಕೊಬಿಟ್ರೆ ಏನಾಗುತ್ತೆ, ನಿನಗೆ MCQ ಮಾಡ್ಕೊಂಡು ಆನ್ಲೈನ್ ಎಕ್ಸಾಮ್ ಮಾಡ್ಕೊಬಿಟ್ರೆ ಇಮ್ಮಿಡಿಯೇಟಾಗಿ ಏನು ಮಾಡ್ಬೋದಪ್ಪ ಅಂತಂದ್ರೆ ಯಾವುದೇ ಅವ್ಯವಹಾರಕ್ಕೆ ದಾರಿ ಇಲ್ದಂಗೆ KASನ ಸುಗಮವಾಗಿ ಮಾಡ್ಬೋದು. ಈ ಮಾಡುವಂಥ ಇಚ್ಛಾಶಕ್ತಿ ಇರಬೇಕು ಅನ್ನುವಂಥದ್ದು ಅಷ್ಟೇ ಬೇಕಾಗುತ್ತೆ.
KPSC ಕೆಲ ಆಗಲ್ಲ ಅಂತ ಬಿಟ್ಟು ಈಗ ಪರೀಕ್ಷಾ ಪ್ರಾಧಿಕಾರ PSIದು ಪರೀಕ್ಷಾ ಪ್ರಾಧಿಕಾರ ಕೊಟ್ಟಿದ್ರು, ಅದೇನದು ಅಸಮರ್ಥತೆ KPSC ಪರೀಕ್ಷಾ ಪ್ರಾಧಿಕಾರ ಕರೆಕ್ಟಾಗಿ ನಡೆಯುತ್ತೆ ಎಕ್ಸಾಮ್?
ಹೌದು, ಓಕೆ. ಇಲ್ಲ ಇಲ್ಲ, ಆ್ಯಕ್ಚುಲಿ ಇಲ್ಲೇನಾಗಿತ್ತು ಅಂತಂದರೆ ಇದು PSI ಎಕ್ಸಾಮನ್ನು KPSC ಮಾಡ್ತಿಲ್ಲ, KSPನವರೇ ಸಪ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ಯಾಕೆ ಇದಾಗ್ತಿತ್ತು ಅಂತಂದರೆ ಈ ADGPಗಳು ಮತ್ತು ಅಲ್ಲಿನ ಕಾನ್ಸ್ಟೇಬಲ್ಗಳು ಅವರೆಲ್ಲ ಅಲ್ಲಿನ ಅಧಿಕಾರಿಗಳು ಇನ್ವಾಲ್ವ್ ಆಗಿರೋಂಥ ಕಾರಣಕ್ಕೋಸ್ಕರ. ಸೊ ಖಂಡಿತವಾಗ್ಲೂ ಅವ್ರ ಅಸಮರ್ಥನಕ್ಕಿಂತ ಭ್ರಷ್ಟಾಚಾರಕ್ಕೆ ದಾರಿ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತು, ನಮ್ಮ ಹೈಕೋರ್ಟ್ ಆದೇಶ ಮಾಡ್ತು, ಸ್ವತಂತ್ರ ಏಜೆನ್ಸಿ ಜೊತೆ ಏಜೆನ್ಸಿನ ರೆಕ್ರೂಟ್ ಮಾಡ್ಕೋಬೇಕನ್ನೋ ಕಾರಣಕ್ಕೆ KEA ಕೊಟ್ಟರು. ಸರ್, KEAನಲ್ಲೂ ಆಗಲ್ಲ ಅಂತಂದ್ರೆ KEAನಲ್ಲೂ ಆಗುವಂಥದ್ದೇ. KEA ನೇಮಕಾತಿಯಲ್ಲೂ ಸಾಕಷ್ಟು ಭ್ರಷ್ಟಾಚಾರ ನಡೆದಿರುವಂಥದ್ದು ಹಿಂದಿನಿಂದಲೂ ಬಂದಿದೆ. ಒಂದ್ಸಲ PDO ಎಕ್ಸಾಮಲ್ಲಿ KEAನಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇವನ್ ನಮ್ಮಲ್ಲಿ KEAನಲ್ಲಿ CETನಲ್ಲೇ ಭ್ರಷ್ಟಾಚಾರ ಆಗುತ್ತೆ, ರ್ಯಾಂಕ್ ಯಾರಿಗೆ ಬೇಕೋ ಅವ್ರಿಗೆ ಎತ್ತುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಅಲ್ಲೂ ಕೂಡ ಏನು ಪಕ್ಷಪಾತ ಇಲ್ಲದೆ ಅಥವಾ ಭ್ರಷ್ಟಾಚಾರ ಇಲ್ಲದೆ ನಡೆದಿದೆ ಅನ್ನುವಂಥದ್ದು ಡೌಟೇ. ಸೊ ಬಟ್ ಇರೋದ್ರಲ್ಲಿ ಪರವಾಗಿಲ್ಲ ಅನ್ನುವಂಥ ಒಂದು ನಂಬಿಕೆ ಬಂದಿದೆ ನಮಗೆ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.